ಈಗ ನಾವು ನೋಡುವ ಕೆಲಸ ಈ charaka, ಚರಕದಿಂದ ನೂಲು ತೆಗೆಯೋದು, ಹತ್ತಿಲಿಂದ ಬತ್ತಿ, ಬತ್ತಿಯಿಂದ ಈ ಥರ ನೂಲನ್ನು ನಾವು ತಯಾರು ಮಾಡ್ಕೊತೇವೆ. ಈ ಇದು ಇದ್ರ ಹೆಸರು ಅಂಬರ charaka ಅಂಥೇಳಿ.
ಏನು ಸರ್ ಅದು ಅಂಬರ್ charaka ಅನ್ನೋದು?
ಅಂಬರ್ charaka ಅಂದ್ರೆ ನೋಡ್ರಿ, ಇದು ಅಂಬರ್ ಅನ್ನೋದು ಅವನ ಹೆಸರು ಅದ, ಏಕಾಂಬರನಾಥ.
ಹಾಂ,
ಮೊದಲ ಇದು gandhiji ಅವರು ನೋಡಿದ್ರ ಪ್ರಕಾರ ತಕಲಿ ಒಳಗೆ ನೂಲು ತೆಗಿತಿದ್ರು.
ಹೌದು.
ಅವಾಗ gandhiji ಅವರು ಒಂದು ಸಭೆಯೊಳಗೆ ಏನು ಹೇಳಿರ, ಇಲ್ಲ ಈ ಏನು ತಕ್ಲಿಲಿಂದ ನೂಲು ತೆಗಿತಾರಲ್ಲ, ನೀವು ಮಿಲ್ಲಿನೊಳಗೆ ನೂಲು ತೆಗಿತಿರಲ್ಲ, ಆ ಥರ ಒಂದು ಮಷಿನನ್ನು ಹ್ಯಾಂಡ್ಮೇಡ್ ಯಾಕೆ ಮಾಡಬಾರ್ದು, ಯಾರು ಮಾಡ್ತೀರಿ ಅಂದ್ರೆ ಅದರಿಂದ ಒಬ್ಬರ ಜೀವನಕ್ಕೆ ಉಪಜೀವನಕ್ಕೆ ದಾರಿ ಆಕೈತಿ, ಅಂಥದನ್ನು ಒಂದು ಮಷಿನ್ ತಯಾರು ಮಾಡಿರಿ ಅಂಥೇಳಿ gandhiji ಅವರು ಅದನ್ನು ಇದನ್ನು ಮಾಡಿದರು.
ಹಾಂ ಹಾಂ ಹ್ಞೂ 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 ಹ್ಞೂ
ಆವಾಗ ಒಬ್ಬ ಮಿಲ್ಲಿನಲ್ಲಿ ಕೆಲಸ ಮಾಡುವಂಥ ವ್ಯಕ್ತಿ ಅಲ್ಲಿವ ಮೋಡ್ಕ ಸ್ಪೇರ್ ತೊಗೊಂಬಂದು ಅದನ್ನು ಕಟ್ಟಿಗೆ ಒಳಗೆ ಆ ಮಷಿನನ್ನು ತಯಾರು ಮಾಡಿದರು.
ಹ್ಞೂ ಹ್ಞೂ ಹಾಂ
ಅದಕ್ಕೆ gandhiji ಅವರು ಅದಕ್ಕೆ ಏನು ಮಾಡಿದ್ರು ಅಂದ್ರೆ ಅವನ ಹೆಸರನ್ನು ಅದಕ್ಕೆ ಇಟ್ಟು ಬಿಟ್ರು, charaka ಅಂಬರ್, ಏಕಂಬರನಾಥ ಅವನ ಹೆಸರು.
ಹಾಂ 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 ಹಾಂ
ಅದಕ್ಕೆ ಈ ಚರಕಾಕ ಅಂಬರ್ charaka ಅಂಥೇಳಿ gandhiji ಅವರ ನಾಮಕರಣ ಮಾಡಿದರು. ಇದು ಬರಬರ್ತಾ ಬರಬರ್ತಾ ಮೊದಲು ವುಡ್ ಕಟ್ಟಿಗೆ ಒಳಗಿತ್ತು.
ಓಕೆ ಹಾಂ ಹಾಂ
ತದನಂತರ ಇದು ಆವಿಷ್ಕಾರ ಹಾಕ್ಕೊಂತ ಹಾಕ್ಕೊಂತ ಈಗ ಈ ಕಬ್ಬಿಣದ ಸ್ಟೀಲಿನಲ್ಲಿ ಈ ಚರಕವನ್ನು ಅಗದಿ ಸರಳಿತವಾಗಿ ತಯಾರಾಗುವಂಗೆ ಆವಿಷ್ಕಾರ ಮಾಡಿ ಕೆಲಸಗಾರರಿಗೆ ಸರಳವಾಗಿ ಕೆಲಸ ಮಾಡಬೇಕು.
ಹಾಂ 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 ಓಕೆ ಹಾಂ
ಅತಿ ಶಕ್ತಿಯನ್ನು ಹಾಕಬಾರ್ದು, ಸ್ವಲ್ಪ ಎಫೆಕ್ಟ್ ಹಾಕಿರೂ ಅದು ಕೆಲಸ ಮಾಡುವಂಗೆ ಆವಿಷ್ಕಾರ ಹಾಕ್ಕೊಂತ ಬಂದು ಈಗ ಇದರ ರೂಪುರೇಷ ಹೀಗದ.
ಹಾಂ
ಇದಕ್ಕೆ
ಅಂದರೆ ಸರ್ ಮೊಟ್ಟ ಮೊದಲನ charaka ಕಂಡು ಹಿಡಿದಿದ್ದೇ ಆ ವ್ಯಕ್ತಿನ?
ಆ ಏಕಂಬರನಾಥ ಅನ್ನೋರು
ಹಾಂ ಓಕೆ ಹಾಂ
ಅಂದ್ರೆ ಅವರು ಸ್ಪಿನ್ನಿಂಗ್ ಮಿಲ್ಲಿನೊಳಗೆ ಕೆಲಸ ಮಾಡ್ತಿದ್ರು ರೀ ಅವರು.
ಹಾಂ ಹಾಂ ಅನುಯಾಯಿಗಳಾಗಿದ್ದರು.
ಅವರು gandhiji ಅನುಯಾಯಿಗಳು ಆಗಿದ್ದರು ಅವರು.
ಹಾಂ
ಅಂಥವ್ರು ಅದನ್ನು ವುಡ್ಡಿನೊಳಗೆ ತಯಾರು ಮಾಡಿ gandhiji ಅವ್ರ ಮುಂದೆ ಅದನ್ನು ಡೆಮೋ ಮಾಡಿದ್ರು.
ಹಾಂ
ಅವಾಗ gandhiji ಅವರು ಇಲ್ಲ, ಇದು ಒಬ್ಬ ವ್ಯಕ್ತಿಗೆ ಉದ್ಯೋಗಕ್ಕೆ ಅನುಕೂಲ ಆಕತಿ, ಆ ಈ ಉದ್ಯೋಗದಿಂದ ಅವನ ಉಪಜೀವನಕ್ಕೂ ದಾರಿ ಆಕತಿ ಅಂಥೇಳಿ ಅದಕ್ಕೆ ಆ ಚರಕಾಕ ಏಕಂಬರನ ಅವನ ಹೆಸರು ಅಂಬರ charaka ಅಂತ ಹೆಸರು.
ಹಾಂ ಹಾಂ ಹಾಂ
ಇಲ್ಲಿ ಈ ನೂಲು ತಯಾರಾಗತ್ತೆ. ನಮ್ಮ ರಾಷ್ಟ್ರಧ್ವಜದ ಬಟ್ಟೆಗೆ ತಯಾರಾಗುವಂಥ ಡಬಲ್ ಟು ಸ್ಟೇಟ್ ಅಂದ್ರೆ ಎರಡು ಎಳೆಯನ್ನು ಹುರಿ ಮಾಡಿದಂಥ ನೂಲು ಇಲ್ಲಿ ತಯಾರಾಗತ್ತೆ.
ಹ್ಞೂ ಹಾಂ ಹಾಂ ಅದು ಪರ್ಟಿಕ್ಯುಲರಾಗಿ ಎರಡು ನೂಲು ಮಾತ್ರ ಇರಬೇಕಾ ಸರ್ ಅದು?
ಹೌದು ರೀ, ಎರಡು ಎಳೆ ಕೂಡಿ ಹುರಿಯಾಗಿರ್ಬೇಕು ರೀ ಅದು.
ಹಾಂ ಹಾಂ ಹಾಂ
ಅಂಥ ಬಟ್ಟೆಯನ್ನು ನಾವು ತಯಾರು ಮಾಡ್ಬೇಕು ರೀ. ಅದಕ್ಕೆ ನಾವು ಇಲ್ಲೆಲ್ಲ ಅದನ್ನು ಅಡಿಷನ್ ಮಾಡಿಕೊಂಡು ಆ ಟೈಪ್ ನೂಲು ಬರುವಂಗೆ ನಾವು ಇಲ್ಲಿ ತಯಾರು ಮಾಡ್ಕೊತೀವಿ.
ಹಾಂ ಸೊ ಇಲ್ಲಿಂದ ನೆಕ್ಸ್ಟ್ ಏನಾಗುತ್ತೆ ಸರ್ ಈಗ?
ಈಗ ಅದು ಗಂಜಿಗೆ ಹೋಗುತ್ತೆ ರೀ. ಇಲ್ಲಿಂದ ಗಂಜಿಗೆ ಹೋಗಿ ಕೋನ್ಸ್ ತಯಾರಾಗಿ ಬಾಬಿನ್ ರೆಡಿ ಆದ ಕೂಡಲೇ ಏನಾಗತ್ತೆ, ಇಲ್ಲಿ ವಾರ್ಪ್ ಸೆಕ್ಷನ್ಗೆ ಬರ್ತದೆ.
ಹಾಂ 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 ಓಕೆ.
ವಾರ್ಪ್ ಸೆಕ್ಷನ್ನಿಂದ ನೇಯ್ಗೆ ಸೆಕ್ಷನ್ಗೆ ಹೋಗುತ್ತೆ.
ಹಾಂ
ನೇಯ್ಗೆ ಸೆಕ್ಷನ್ದೊಳಗೆ ಬಟ್ಟೆ ತಯಾರಾಗತ್ತೆ. ಬಟ್ಟೆನ ನಾವು ಬಣ್ಣ ಮಾಡಿ ಏನು ಮಾಡ್ತೀವಿ, ನಮಗೆ ಯಾವ ಸೈಜಿನ ಧ್ವಜ ಬೇಕು ಆ ಸೈಜಿನ ಕಟಿಂಗ್ ಮಾಡಿಕೊಂಡು ಧ್ವಜನ ನಾವು ತಯಾರು ಮಾಡಿ ಮಾರ್ಕೆಟಿಂಗ್ ಮಾಡ್ತೀವಿ.
ಹಾಂ ಹಾಂ.